ಯಾವುದಕ್ಕೋಸ್ಕರ ಮಾಡ್ತಾ ಇದ್ರಿ ಇದನ್ನೆಲ್ಲ ಆನೆಗಳು ಬರಬಾರ್ದು ಬರಬಾರ್ದು ಕಾಡು ಪ್ರಾಣಿಗಳು ನೀವು ಎಲ್ಲಾರು ಮಾಡಿ ಏನಾರು ಮಾಡಿ ನಮ್ಗೆ ನೀವು ಬ್ಯಾರಿಕೇಡ್ ನೆರವು ಹಾಕಿ ನೀವು ಯಾರು ಮಲಿಕಳಿ ಯಾರ್ಯಾರು ಮಲಗಿಸಿ ನಮ್ಗೆ ನಮ್ಗೆ ಅದು ಸಂಬಂಧ ಇಲ್ಲ ಪ್ರಾಣಿಗಳು ನಮ್ದೇ ನಿಮ್ದಲ್ಲ ಪ್ರಾಣಿಗಳು ಪ್ರಾಣಿಗಳು ಯಾರ್ದು ಹೇಳಿ ನೀವು ನೀವಿರೋದೆ ಅದಕ್ಕೆ ಸರ್ ಅದು ನೋಡ್ಕೊಳಕ ಕಾಡು ರಕ್ಷಣೆ ಮಾಡಕ್ಕೆ ನೀವು ಇರೋದು ಅದಕ್ಕೆ ನಿಮ್ಗೆ ಸಂಬಳ ಅಲ್ವಾ ನೀವು ಕರೆದಾಗ ಬರಲ್ಲ ನಾವು ಹಂಗೆ ಮಾಡ್ಬಿಡ್ತೀವಿ ಸರ್ಕಾರ ಸರ್ಕಾರ ಅಂದರೆ ಯಾರು ನಾವೇ ಸರ್ಕಾರ ಇನ್ನು ಸರ್ಕಾರ ಹೇಳಿ ಸರ್ಕಾರ ಏನು ನಾವು ಎಲ್ಲ ಓಟ್ ಹಾಕಿದ್ರೆ ಅಲ್ಲಿ ಮುಖ್ಯಮಂತ್ರಿ ಮುಖ್ಯಮಂತ್ರಿನೇ ಎಲ್ಲನೂ ಹೇಳ್ತಾ ನಿಮಗೆ ನಿಮ್ಮ ಫಾರೆಸ್ಟ್ ಮಿನಿಸ್ಟ್ರೆ ಹೇಳ್ಬೇಕಾ ಡಿ ಎಫ್ ಅನ್ನೇ ಹೇಳ್ಬೇಕಾ ರೈತರು ಹೇಳಿದಾಗ ಸ್ಪಂದ ಅಂತ ಕೆಲಸ ಮಾಡಬೇಕು ಸರ್ಕಾರ ಹೇಳಿದ್ರಿ ಅಂದರೆ ನೀವೊಂದು ಯಾರೋ ಒಬ್ರು ಸರ್ಕಾರ ಎಲ್ಲ ಬಂದು ಒಂದು ಬಾ ಇದ್ದ ಸರ್ ಎಲ್ಲ ಸೇರಿದ್ರೆ ಸರ್ಕಾರ ನೀವೆಲ್ಲ ಇರೋದು ಕಾ ನಮ್ಮ ಕಾಡು ತಿಳ್ಕೊಳ್ಳಿ ನೀವು ಈಗ ತೀರ್ಥ ಅಂದ್ರೆ ಯಾರೋ ತೀರ್ಥ ಬಂದು ಅಟ್ಯಾಕ್ ಮಾಡಿದ್ರೆ ಇವ್ರ ಮೇಲೆ ಕಂಪ್ಲೇಂಟ್ ಕೊಡಿ ನೀವು ಎಷ್ಟು ಜನ ಕಂಪ್ಲೇಂಟ್ ಕೊಟ್ಟಿದ್ರಿ ನೀವು ನಿಮ್ ಮೂಲಕ್ ಬಿದ್ರೆ ಅವ್ರು ಕಂಪ್ಲೇಂಟ್ ಕೊಡ್ತಾರೆ ಆನೆ ಬಿದ್ರೆ ಅವ್ರ್ ಕಂಪ್ಲೇಂಟ್ ಕೊಡ್ತಾರೆ ಡಿ ಎಫ್ ಏಳು ಲಕ್ಷ ಸಂಬಳ ಕೊಡ್ತೀವಿ ವೆಪನ್ಸ್ ಕೊಡ್ತೀವಿ ಜೀಪ್ ಕೊಡ್ತೀವಿ ಗನ್ ಕೊಡ್ತೀವಿ ಕೊಡ್ತೀವಿ ನೀವು ಒಂದ್ ನಿಮಿಷ ನೀವು ಈಗ ಚೀರ್ಥ ಹೇಳಿದ್ರಿ ಚೀರ್ಥ ನಿಮ್ ಮೇಲೆ ಅಟ್ಯಾಕ್ ಮಾಡ್ದ ಕೊಡಿ ಕಂಪ್ಲೇಂಟ್ ಇವ್ರ ಮೇಲೆ ಎಫ್ ಐ ಆರ್ ಆಗೋದು ನೆಕ್ಸ್ಟ್ ಕ್ವಶನ್ ಅದು ಎಫ್ ಐ ಆರ್ ಆದ್ಮೇಲೆ ಬಿಟ್ಟದ ಎರಡನೇ ಕ್ವಶನ್ ಅದ ಆಮೇಲೆ ನೋಡ್ಕೊಳ್ಳೋ ನೀವು ಫಸ್ಟ್ ಕಂಪ್ಲೇಂಟ್ ಕೊಡಬೇಕು ನೀವು ಅಯ್ಯಪ್ಪ ನಿಮ್ ಕುರಿ ತಿಂದ ಆಡ್ತಾ ಕೊಡಿ ಕಂಪ್ಲೇಂಟ್ ನಿಮ್ಗೆ ಅರ್ಥ ಆಯ್ತಾ ಕಾಡು ಯಾರ್ದು ಅಲ್ಲ ಕಾಡು ನಮ್ಮದು ಇರ್ಸ್ಕೊಂಡಿರೋದು ಇವ್ರು ಇವ್ರನ್ನ ಇವ್ರು ನೋಡ್ಕೋಬೇಕು ಅದನ್ನ ನೋಡ್ಕಳ್ದಾಗ ಇವ್ರು ಸಂಬಳ ಯಾಕೆ ತಗೋಬೇಕು ಇವ್ರು ಏನೂ ಮೇಲೆ ಇವರು ಇವರು ಸಂಬಳ ಹಾಕಪ್ಪ ಸಂಬಳ ಹಾಕ್ತಾರೆ ನಿಮ್ಗೆ ಈಗ ಕಾಡು ಪ್ರಾಣಿಗಳಿಗೆ ಬರ್ತಾವ ಒಳಕ ಕಾಡ್ಲಿ ಲೂಟಿ ಮಾಡ್ತಾವ್ರೆ ಕಾಡು ನಾಶ ಆಯ್ತವರ ನೋಡಿ ಪಕ್ಕ ತಮಿಳ್ನಾಡಿಗೆ ಹೋಗಿ ಒಂಚೂರು ಇದು ಮುಂದೆ ಕೂಗ್ಯಪ್ಪ ಹಿಂಗೆ ಹೆಂಗಿದ್ದು ಕಾಡು ಇಷ್ಟು ರಿಸ್ಟ್ರಿಕ್ಷನೇ ಇಲ್ಲ ಅಲ್ಲಿ ನಿಮ್ಗೆ ಯಾಕೆ ಇವ್ ಕೆಲವಾಗ ಸಂಬಳ ಕೊಡ್ಬೇಕು ಸಂಬಳ ಕೊಟ್ಟರೆ ನೀವು ಕೆಲಸ ಮಾಡಿದ ಮೇಲೆ ನೀವು ಕರ್ತವ್ಯ ನಿಷ್ಠೆ ಸರಿ ಬೇಜವಾಬ್ದಾರಿತನ ತನ ಮಾಡ್ತಾ ನೀವು ನೀವು ಒಳ್ಳೆ ಸುಖ ಸಂಪತ್ತಿ ಇದ್ರಿ ಯಾರು ನೀವು ಇಲ್ಲ ಕಾಡಕಾಯಿ ಎಷ್ಟು ಜನ ನಿದ್ದ ನೀವು ಒಬ್ಬರು ನಿಡಲ್ಲ ನೀವು ಇಲ್ಲಿ ನಾವು ಕೂತ್ಕೊಬ್ರಿ ರೋಡಲ್ಲಿ ಕೇಳಬೇಕು ನಿಮ್ಮ ಡಿ ಎಫ್ ಆಗಲಿ ಡಿ ಎಫ್ ಸ್ಥಳಕ್ಕೆ ಬರಲ್ಲ ಹ್ಞೂ ಆ ಒಳಗೆ ಹೋಗಿ ಬಾಗಲ್ ತಗತ್ತಿದ್ರಿ ಅಲ್ಲಿ ಕೈ ಕಟ್ಕೊಂಡು ನಿಂತಿದ್ದಾರೆ ಯಾಕೆ ನಾವ್ಯಾರ ನಾವೆಲ್ಲ ಹಾಂ ನಾವೆಲ್ಲ ಯಾರೋ ಸರ್ ಆಗಾರ ನಾನು ನಿಮ್ಮ ಹೆಸರು ಕಡ ಹೇಳ್ತಾ ಇಲ್ಲ ಇಡೀ ಎಲ್ಲರೂ ಅಷ್ಟೇ ಅದೇ ಮಿನಿಸ್ಟ್ರ್ ಬಂದ್ಬಿಡ್ಲಿ ಹೋಗಿ ಬಾಗಲ್ ತಗತಿದ್ರಿ ಹೋಗಿ ಸೆಲ್ಯೂಟ್ ಓಡತ್ತಿದ್ದೀರಿ ಹಾ ಅವ್ರು ತಗೊಂಡೋಗ್ ಬಕೆಟ್ ಹಿಡಿಯೋಕೆ ಹೊತ್ತಿದಾರಿ ತಗೊಂಡೋಗಿ ಕಮಿಷನ್ ತಗೊಂಡೋಗಿ ಕೊಡ್ತಾ ಇದ್ರಿ ಇಷ್ಟು ದುಡ್ಡು ಬಂತು ಅಂತ ನೀವೇನಾರು ಮಾಡ್ಯಪ್ಪ ನಾವೇನು ಕೇಳಲ್ಲ ನಮ್ಮ ಹೊಲ್ಕ ಬರಬಾರ್ದು ಅಷ್ಟೇನ ಹೇಳೋದು ನೀವು ಬೇರೆ ಕೆಡನ ಯಾರು ಹಾಕಿ ಫೆನ್ಸ್ ಫೆನ್ಸ್ನಿಂಗ್ ಯಾರು ಬೇಕು ನೀವೇನಾರು ಮಾಡಿ ನಮ್ಮ ಹೊಲ್ಕ ವ ಬಂತ ವೈಜ್ಞಾನಿಕವಾಗಿ ಬೆಳೆ ನಷ್ಟ ಕೊಟ್ಬಿಡಿ ಈಗ ನೀವು ಆಯ್ತಪ್ಪ ನೀವು ಒಟ್ಟಿಗೆ ಏನ್ ಸಾ ಅಂದಿನೇ ತಿನ್ನಿ ಹೋಗಿ ನೀವು ಅಂದಿ ಅಲ್ಲೇ ಕುಡೀರಿ ನೀವು ನಾವು ಏನು ನೀವು ನೀವೇ ಕನ್ನ ಉಣ್ಬೇಕು ನೀವು ಫಾರೆಸ್ಟ್ ಬರೀ ಮರಗಳನ್ನೇ ತಿನ್ನಿ ಹೋಗಿ ನೀವು ಎಲೆನೆ ತಿನ್ನಿ ಹೋಗಿ ನೀವು ಆ ರೈತ ಬೆಳ್ದೆ ಯಾಕೆ ತಿಂದು ನೀವು ಒಟ್ಟಾರೆ ಫಾರೆಸ್ಟ್ ನೋಡಿರಿ ನಿಮ್ಮ ನಿಮ್ಮ ಮಿನಿಸ್ಟ್ರಿಂದ ಹಿಡಿದು ನಿಮ್ಮ ಕೆಳಗೆ ಗಾರ್ಡ್ರಿಗೂ ಯಾಕೆ ಸರ್ ಅನ್ನ ರೈತ ನಿಮ್ಗೆ ಬೇಕಾಗಿಲ್ಲ ನಿಮ್ಗೆ ನಿಮ್ಗೆ ಫಾರೆಸ್ಟ್ ಇಂಪಾರ್ಟೆಂಟು ನಿಜ ನಮಗೂ ಫಾರೆಸ್ಟ್ ಇಂಪಾರ್ಟೆಂಟು ನಾವೆಲ್ಲರೂ ಕದ್ದವ ಹುಲಿ ಹೊಡೆದವ ಜಿ ಹಿಡಿದು ಕೇಸ್ ಹಾಕಿ ಅಂತ ನಾವು ಅದು ಇಲ್ಲ ಏನೋ ಇವರು ಹೇಳಿದವರು ಇಪ್ಪತ್ತೇ ರಾಗಿ ರಾಯಿ ಮುಸ್ಕೊಂಡು ಜೋಳ ಹೋಯ್ತು ಅದು ಹೋಯ್ತು ಅಪಾಪ ಹಿಂಗ್ಸು ಏನು ಮಾಡಿ ಬದುಕಿ ಹೆಂಗೆ ಕಟ್ಟಿರೋದವ್ರು ನಾನು ತಳಿರಾಯ್ತಾರೆ ಪೌರಲ್ವ ಗಾಂಜಾ ಬೆಳೆಯೋಕೋಯ್ತಾರ ಹೋಯ್ತಾರ ಅಲ್ವ ಈಗ ಲಾಸ್ಟ್ಗೆ ಒಂದು ಫೈಟ್ ಮಾಡ್ತೀವಿ ನಾವು ನಿಮ್ಮೊಂದಿಗೆ ಕೊನೆ ಅಂತಲ್ಲಿ ಏನು ಮಾಡೋದನೋ ಹಿಂಗೆ ಬಿಟ್ಟರೆ ನೀವು ಬರೀ ಪ್ರಾಣಿ ಸಂಘರ್ಷ ಇದೇ ದಿನ ನಡೆದ್ರೆ ಮನ್ಸಿನ ಆರೋಗ್ಯ ಎಲ್ಲ ನಿಮ್ಮ ಮೇಲೆ ಬೀಳ್ತಾರೆ ಒಂದಲ್ಲ ಒಂದಿನ ಆಗ ಒಂದಲ್ಲ ಒಂದಿನ ಏನಾದ್ರು ಮಾಡಿಬಿಡ್ತಾರೆ ಅದು ಮಾಡೋಕ ಅವಕಾಶ ಅವರು ತಾಳ್ಮೆಯಿಂದ ಇದ್ದಾರೆ ನೀವೇನಂದ್ರು ಅನ್ಸ್ಕೋತಾರೆ ಅವರು ಸಾಂತರ ಇನ್ನು ನಿಮ್ಮನ್ನ ನೀವನ್ನೆಲ್ಲ ಸಾಂತ ಅಂತ ಅವ್ರನ್ನ ಅಷ್ಟು ಗೌರವ ಕೊಡ್ತಾರೆ ನಿಮ್ಗೆ ಹಂಗೂ ಊರು ಬಂದು ಇಷ್ಟೆಲ್ಲ ಆದರೂ ನಿಮ್ಗೆ ನೀವು ಸರ್ಕಾರ ನೀವು ಏನು ಮಾಡ್ಬೇಕಾದ್ರೆ ಮಾಡಿಟ್ಟುಬಿಡಿಯೋದಾಗ ನಿಮಗೇನು ಬರೆದಿಡೋದು ಅಷ್ಟೇ ನೀವೇ ನೀವು ನೀವು ಕೊಡೋಲ್ಲ ದುಡ್ಡ ಈಗ ಸರ್ಕಾರ ಕೊಡಬೇಕು ಸರ್ಕಾರ ಐವತ್ತು ಸಾವಿರ ಅಂದ್ರೆ ಐವತ್ತು ಸಾವಿರ ಕೊಡ್ತಿದ್ದೀರಿ ನೀವು ಎಪ್ಪತ್ತೈದು ಸಾವಿರ ಕೊಡೋಕ್ಕದ್ದ ಅದು ನಿಮ್ಮ ನಾವು ಕೇಳೋಲ್ಲ ನಿಮ್ಮ ಪಾರ್ಟಿ ಏನಿದೆ ಅದನ್ನ ಮಾಡಿ ಮುಗಿಸ್ಬಿಡಿ ಇವತ್ತೆಲ್ಲ ಪಾಲಕ್ ಬಂದಿರ ಮರ ಇಪ್ಪತ್ತೇಳು ಮರನೂ ಫಲ ಕಳ್ಕೊಂಡು ಕಳ್ಕೊಂಡು ನಮ್ಗೆ ಎರಡೂವರೆ ಎಕರೆ ಜೋಳ ಕಳ್ಕೊಂಡು ಇದುವರೆಗೂ ಯಾರು ಬಂದು ಸ್ಪಾಟ್ ನೋಡಿಲ್ಲ ವಿಠಲ್ ಸಾಬ್ಬ್ರ ಬಂದು ನೋಡಿದಾರೆ ನಾವು ಫೋನ್ ಮಾಡಿದಾಗಲ್ಲ ಕಾವು ಕಳಿಸ ಕಳಿಸ್ತಾರೆ ಟಾಟಾ ಸುಮ್ಮ ಎತ್ಕೊಂಡು ಬರೋರು ಅಂತ ಸಿನಿಮಾ ಬರ್ತಾರೆ ಬರ್ತಾರೆ ನನ್ನೇ ನಿಲ್ಸ್ಬಿಟ್ಟು ನನ್ನೇ ಒಂದು ಫೋಟೋ ಎತ್ಕೊಂಡು ನನ್ನ ತಮ್ ಸೈನ್ ತಗೊಳ್ತಾರೆ ನಮ್ಗೆ ಅಲ್ಲಿ ಫೋನ್ ಬಂದಿದೆ ಅವ್ರು ಹೋದ ತಕ್ಷಣ ಬಂದಿಲ್ಲ ಆನೆ ಐತದೆ ಅಂದಿ ಐತದೆ ನನ್ನ ಮಕ್ಕಳಿಗೆ ನನ್ನ ಮೆಣಸಿಗೆ ಯಾರಿಗೂ ಸೇಫ್ಟಿ ಇಲ್ಲ ಈ ಹದಿನೈದು ದಿನದಲ್ಲಿ ನಾನು ಕಳ್ಕೊಂಡಿರೋದು ಎರಡು ವಾರ ಎಕರೆ ಜೋಳ ಇಪ್ಪತ್ತಾರು ತೆಂಗಿನ ಮರ ಇದುವರೆಗೂ ಒಂದು ಆಫೀಸರ್ ಆದ್ರೂ ನನ್ನ ಜಮೀನೊಳಗೆ ಬಂದು ನೋಡಿಲ್ಲ ಇದು ಕೇಳಿದ್ರೆ ಫೋನ್ ಅಲ್ಲೇ ಅರ್ಜಿ ಕೊಟ್ಬಿಡಿ ಅರ್ಜಿ ಕೊಟ್ರೆ ಎಷ್ಟು ಕೊಡ್ತಾರೆ ಫೋನ್ ಮಾಡ್ಬೇಕಾದ್ರೆ ಸರ್ಕಾರ ಏನ್ ಹೇಳುತ್ತೋ ಅದನ್ನ ಹೇಳ್ತೀನಿ ಅದ್ನತ್ತ ಮಾಡ್ಬೇಕು ನಿಮ್ ರೈತರ ಮಾಡಕ್ ಆಗಲ್ಲ ಅಂದ್ರೆ ಒಂದ್ ಆನೆ ಬಿದ್ದು ಆದ್ರೆ ಬೆಳ್ಕರದ ಅರೆಸ್ಟ್ ಮಾಡ್ತಾರೆ ನನ್ ಜಮೀನ್ ಹಾಳಾಗಿದ ಯಾರನ್ನ ಅರೆಸ್ಟ್ ಮಾಡ್ ಆರ್ ಒಬ್ರು ಬಂತು ಮಾತಾಡ್ರು ಫೋನ್ ಹೆಸರು ಗೊತ್ತಿಲ್ಲ ನೈಟ್ ಅಲ್ಲಿ ಮಾತಾಡ್ತು ನಮ್ ಸರ್ ಸರ್ಕಾರ ಕೇಳ್ತೀವಿ ಸರ್ಕಾರ ಕೇಳಿ ನಾ ಹೇಳಿದಾಗ ಯಾಕೆ ಕೇಳ್ತೀರಾ ನಿಮ್ ಪ್ರಾಣಿ ನಿಮ್ ಇಟ್ಕೊಳ್ಳಿ ನಮ್ನ ಬಾಳಾಕ್ ಬಿಡಿ ಕಳೆದ ಇಪ್ಪತ್ತೈದು ದಿನದಿಂದ ಡೈಲಿ ಆನೆ ಬರ್ತೈತೆ ರಾತ್ರಿನೂ ಬಂದಿದೆ ಇನ್ನು ಎಷ್ಟು ದಿನ ಸರ್ ಹಿಂಗ ಕೂತ್ಕೊಳ್ಳೋದು ಬಿದ್ಲಿ ನಾವು ನೀವು ಅತ್ತಾಗ ಹೋಯ್ತು ಇತ್ತ ಹಂಗಾಗಲ್ಲ ಈ ಕಲ್ಲು ಆ ಈ ಮೂ ವರ್ಷ ಮೂರ್ಷ ಆಗದಂತರ ಅವ್ರು ಎತ್ ನಿಲ್ಸಕ್ಕೆ ಎಷ್ಟು ದಿನ ಬೇಕಾ ಇಷ್ಟ್ರೈಕ್ ಮಾಡಿಸ್ಕೋಬೇಕಾ ಇನ್ನು ಜನ ಎಲ್ಲ ನಂಬೋಯ್ತಾರ ಇಲ್ಲಿ ರೋಡ್ ಬಂದು ಕೂತಾರಪ್ಪ ಇವರು ರೋಡ್ ಕೂತ್ಕೊಳ್ಳೋದು ಮೂವ್ರೆ ಬಾಯ್ ಬಿಡೋದು ಬರಲ್ಲ ನೀವು ಕರೆದ್ರೆ ಏನು ನಮಗೆ ಈಗ ನೀವು ತಗೊಳ್ಳೋ ಪೋರ್ಲಿ ಹೇಳಿ ಮಾತಾಡಿ ಡಿ ಸಿ ಡಿ ಸಿ ಎಫ್ ಏನು ಮಾತಾಡ್ತೀರಾ ಮಾತಾಡಿ ಏನು ಮಾಡ್ತೀರ ಹೇಳಿ ಸುಮ್ಮಸು ನೀವು ಬಂದು ಕರೆದು ಬಿಟ್ಟು ನೀವು ನಿಂತ್ಕೊಳ್ಳೋ ನಮ್ಮ ಮನೆ ಹೋಗಿ ನಿಜ ನಾವು ಮನೆಗೆ ಹೋಗ್ಬೇಕು ನೀವು ಹೋಗ್ಬೇಕು ಆಫೀಸ್ ಕೆಲಸ ಮಾಡಬೇಕು ಮಾಡಿ ಮಾಡೋದಲ್ಲ ಒಂದು ಜವಾಬ್ದಾರಿ ಪ್ರಾಮಾಣಿಕವಾಗಿ ಕೆಲಸ ಮಾಡಿ ನಮ್ಮ ಹೊಲಕ್ಕೆ ಏನು ಕೊಡಬೇಡಪ್ಪ ನಾವೇನು ಪರಿಹಾರ ಕೊಡೋಕೆ ಕಾದ ತಗೊಂಡು ನಿಂತಿದ್ದಾವ ನಮ್ಮ ಹೊಲದಲ್ಲಿ ಬೆಳೆದ ನಮ್ಗೆ ಸಾಕು ನಮ್ಗೆ ಏನು ಬೇ ಸರ್ ತೊಂದರೆ ಕೊಡ್ತಾಯಿರೋಲ್ಲ ನೀವುಗಳು ನಾವೆಲ್ಲ ರೈತರು ಯಾರಿಗೂ ತೊಂದರೆ ಕೊಡ್ತಾ ಕೊಡ್ತಾಯಿರೋರು ನೀವು ಬಸ್ ಕೇಳಿ ನಾಳೆಗೆ ಬಸ್ ನಿಲ್ಸ್ಬಿಡಿ ಬೇಡ ನಮಗೆ ನಾವು ನಡ್ಕಂಡ ಪಡ್ಕಂಡು ಹೆಂಗೆ ಹೋಯ್ತೀವಿ ಎಲ್ಲಿಗೂ ಹೋಗಬೇಡಿ ಬಸ್ಗಳು ನಮ್ಮ ಹಳ್ಳಿಗಳಿಗೆ ಒಬ್ಬರಿಗೂ ಬೇಡಿ ಬಸ್ಗಳು ಮಡಿ ಕಳಿ ಬಸ್ಗಳನ್ನ ನೀವು ಬಸ್ ಕೇಳಿದ್ವ ಕರೆಂಟ್ ಕೇಳಿದ್ವ ನಾವು ಕರೆಂಟ್ ಇತ್ತ ಇಂದ ನಾವು ಬೆಳಕೊಂಡು ಗುಂಪಿಲ್ವಾ ಕರೆಂಟ್ ಇಲ್ದಿದಾಗ ನಾವು ಚೆನ್ನಾಗಿರ್ಲೋ ಸರ್ ನೀವು ಯಾರೂ ಇರಲಿಲ್ಲ ಒಂದು ಚೆನ್ನಾಗಿದ್ದು ಫಾರೆಸ್ಟ್ ಇಲಾಖೆನೇ ಇರಲಿಲ್ಲ ಕಾಡು ಸಮೃದ್ಧವಾಗಿತ್ತು ಒಂದು ಸೃಷ್ಟಿ ಮಾಡಿದ್ರು ನಿಮ್ಮನ್ನೆಲ್ಲ ಬಂದ್ರಿ ನೀವು ಒಂದಷ್ಟು ಕಲ್ತನ ಮಾಡೋಕ್ಕೆ ಶುರು ಮಾಡಿದ್ರಿ ನೀವೇ ಸಪ್ಲೈ ಮಾಡಕ್ಕೆ ಶುರು ಮಾಡಿದ್ರಿ ನೀವೇ ಅಲ್ಲಿ ಇಟ್ಕೊಂಡ್ರಿ ಏಜೆಂಟ್ಗಳ ನೀ ತಂದು ಕೊಡೋ ಇಷ್ಟು ಕೊಡ್ತೀನಿ ಅಂತ ನಿಮ್ಮ ನಿಮ್ಮ ಮನೆಗಳಿಗೆ ಹೋದು ಯಾರ ಮನೇಲಿ ತೆಗೆದ್ ತೇಗದ ಮರಗಳು ನಿಮ್ಮ ನಿಮ್ ಅವ ನಡ್ರಿ ನಮ್ಮ ಮನ್ಗಳಿದಾವ ದಂಡಲದ ಕಾಡು ಎಲ್ಲ ಲೂಟಿ ಹೊಡೆದ್ರಿ ತೀರಿಸ್ತು ಅವಿರಪ್ಪನ್ ಬಂದು ಎಲ್ಲ ಮುಗಿಸ್ತು ಯಾ ಕಾಡ್ ಹಾಳು ಮಾಡಿದಾರೆ ದುಡ್ಡು ತೋರಿಸ್ರಿ ಅವ್ರಿಗೆ ದುಡ್ಡು ಇಲ್ಲಿದವ್ರಿಗೆ ದುಡ್ಡನ್ನ ತೋರಿಸ್ರಿ ನೀವು ಡ್ರಿಂಕ್ಸ್ ದನ್ ಕೊಡಕ್ಕೆ ಅಂದ್ರೆ ನೀವು ಅಂದ್ರೆ ಪ್ರಾಮಾಣಿಕರಿಗೆ ಅಲ್ಲ ಹೇಳೋದು ಆ ದುಡ್ಡು ಚಲಾವಣೆ ತೋರಿಸ್ರು ಅವ್ರು ಕಾಡ್ ನಾಶ ಮಾಡಕ್ಕೆ ಎರದ್ರು ಲೈಟ್ ಗಮ್ಗಳು ಇದ್ದವು ನಮಗೆ ಬೆಳಕಂಡು ಮಳೆ ಹೋಯ್ತು ಚೆನ್ನಾಗಿದ್ದು ನಾವು ಈಗಲೂ ಬೇಡಿ ನಮ್ಗೆ ಕರೆಂಟ್ ತಗೊಂಡೋಗಿ ಕಿತ್ಕೊಂಡು ನಿಮ್ಮ ಲೈಟ್ ಕಂಬಗಳನ್ನ ಕಿತ್ಕೊಂಡು ಹೋಗ್ಯಾಗ ನಾವ್ ಯಾಗ ರಾಗಿ ಈಗ ಜೋಳ ಬೆಳ್ಕೊಂಡ ಉಂಡ್ಕೊಂಡು ನಮ್ಮ ಜೀವನ ಮಾಡ್ಕೊಂಡ್ತಿವಿ ಸಾಲನೂ ಬರಲ್ಲ ಯಾರು ಬರಲ್ಲ ಬಸ್ಗಳು ಬೇಡ ಯಾಕೆ ಎತ್ತಿನ ಗಾಡಿ ಇತ್ತಿನ ಗಾಡಿ ತಕೊಂಡ್ ತಿರ್ಗಾಡ್ತೀವಿ ಎತ್ತಿನ ಗಾಡಿ ಇಂದ ಹಿಂದೆ ಬಸ್ ಇತ್ತ ಜೀವನ ಮಾಡ್ತಿಲ್ಲಪ್ಪ ನೀವು ಬಸ್ಸಿತ್ತ ಯಾರಿಗೋಸ್ಕರ ಸರ್ ಇವೆಲ್ಲ ಸರ್ಕಾರ ಬಂತು ಕೊಡಾಕಿರ್ದ್ರು ಕೊಟ್ಟರು ಕೊಡ್ಬೇಕು ಅದನ್ನ ಇದೆಲ್ಲ ನಾವು ಕೇಳೋದಿಲ್ಲ ನೀವು ಸೃಷ್ಟಿ ಮಾಡೋದು ಇವೆಲ್ಲವ ಇವತ್ತು ಎಂದೆಂದ ತಳಿಗಳನ್ನ ಬಿಡ್ತಿದ್ರಿ ಏನೇನೋ ಗೊಬ್ಬರಗಳನ್ನ ಬಿಟ್ಟ್ರಿ ಯಾರು ಇದನ್ನೆಲ್ಲ ಮಾಡಿದ್ರು ಇದನ್ನ ನಾವು ಕಂಡು ಈಗಲೂ ಬೇಡ ನಮಗೆ ನೀವು ಆ ಥರ ಆದ್ರೆ ನೀವು ಎತ್ತಾಗ್ಬೇಕಿ ಕಿತ್ಕಂಡ್ ನೀವು ಹೋಗಿ ನಾವು ಕಾರ್ಡ್ ನೀವೇ ಹೆಂಗ ಬದಿಕ್ ನೀವೇ ತೆಗಿರ್ಬೇಕು ಆನೆಗಳು ಆನ್ಗಳು ಬಂದ್ಮೇಲೆ ನೀವೇ ತಗಿರ್ಬೇಕು ಹಂದ್ಗಳು ಬಂದ ಮೇಲೆ ನೀವೇ ಇಲ್ಲಿ ಇದು ಪ್ರಯೋಜನ ಇಲ್ಲಿ ಆಫೀಸು ಅದು ಇದು ಎಲ್ಲ ಅದಕ್ಕೆ ಯಾರು ಎಲ್ಲ ಇದ್ಕೊಂಡು ಒಳಗೆ ಬಂದ್ಮೇಲೆ ನಿಮ್ಮ ಪ್ರಯೋಜನ ಏನು ನಮಗೆ ಹದಿನೆಂಟು ಕೋಟಿ ಖರ್ಚು ಮಾಡ್ಬಿಟ್ಟು ಆನೆ ಇದು ರೈಲ್ ಕಂಬಿನ ಹಾಕ್ಬಿಟಾನೆ ತಕ್ಕ ಆ ಕಡೆಯಿಂದ ಅತ್ತಗೆ ಹಾಕ್ಬಿಟ್ರು ಈ ಕಡೆ ಇತ್ತಾಗ ಹಾಕ್ಬಿಟ್ರನೇ ಮಧ್ಯವಾಗಿ ತಗೊಂಬಂದು ಬಿಟ್ಬಿಟ್ರಲ್ಲನೇ ಇದು ಸರಿಯಾ ನೋಡಿ ನಡೆರಿ ಅಲ್ಲಿ ಮಾಡಿರೋ ವ್ಯವಸ್ಥೆನ ಇದು ಸರಿ ಅಂದ್ಬಿಟ್ರೆ ನಾವು ಹೆಸರು ಕಟ್ಸ್ಕೊತೀವಿ ಇಂಥ ಕೆಲಸ ಮಾಡಿ ಬಿಟ್ಬಿಟ್ರಿ ಒಂದೇ ತೊಗೊಂಡ್ ಮಾಡಿ ಬಿಟ್ಬಿಟ್ರಲ್ಲ ಅಂಡಾಡ್ಕೊಂಡು ಹೋಯ್ತಿದ್ದವನೆಲ್ಲ ತಕೊಂಬಂದ್ ಒಂದೇ ತೊಗೊಂಡ್ ಬಿಟ್ಬಿಟ್ರಾನೆ ಇದು ಬಾರಿ ಚಂದ ಅನ್ಸಲ ಯಾತ್ ಬೇಕಾನೆ ಈ ಕೆಲಸ ನಾವು ರೈತರ ಉಟ್ಬಾರ್ದಾಗ್ತಾನೆ ಈ ಹಿಂಸೆ ಬ್ಯಾಡಿ ಬ್ಯಾಡಿ ಸಂಧೆ ಗಂಟೆ ಜಮೀನ್ ಕೆಲಸ ಮಾಡ್ಬಿಟ್ಟು ಸಂಧೆನಾಗ ಹೋಗಿ ಕಾಯ್ಬಲ್ ಕಾಯಿ ನಾಲ್ಕೈದು ಜನನ ಕೊರಲ್ ಕೊಡ್ಬಿಡ್ತಾನೆ ಆನೆಗಳು ಏನಾಗಾದ್ರೆ ನಾವು ಕಡೆ ಅಂದ್ಬಿಟ್ಟು ಬಾರ್ಡ್ರ ಏನ್ ಬೇಕಾದ್ರೂ ಮಾಡಬಹುದೇ ನೀವ್ರು ಅಲ್ಲೆಲ್ಲ ಕಡೆ ಬಾಡ್ರು ಅಂದ್ಬಿಟ್ಟು ಇಷ್ಟು ನೆಗ್ಲೆಟ್ ಮಾಡ್ಕೊಂಡು ಇಷ್ಟು ಉದಾಸೀನ ಮಾಡಿದ್ರೆ ಆಗ ಏನ್ ಮನುಷ್ಯರಲ್ವಾ ನಾವ್ ಏನ್ ಮರಗಳ ಮೃಗ ಜಾತಿಗಳೇ ಗಡಿನಾಡು ಪ್ರದೇಶವಾಗಿರ್ತಕ್ಕಂತ ಒಂದು ಪ್ರದೇಶ ಇದು ಇಲ್ಲಿ ರೈತಾಪಿ ಜನಗಳು ಕಾಡನ್ನು ನಂಬ್ಕೊಂಡ್ ಬೆಳಿತಾರ ಹಾಗೆ ಕಾಡ್ಗೆ ನಾವು ಜಾನುವಾರಗಳನ್ನು ಬಿಡಬೇಕಾದ್ರು ಕೂಡ ಬಹಳ ತೊಂದರೆ ಆಗಿರ್ತಕ್ಕಂಥ ಒಂದು ಸಂದರ್ಭ ಈಗ ನಮ್ಮ ಗಿರಿಜನ ಮಕ್ಕಳು ಹೋಗ್ಬೇಕಾದ್ರೆ ಬಹಳ ತೊಂದರೆ ಆಗಿದೆ ಅವ್ರಿಗೆ ಮುಕ್ತವಾಗಿ ಆ ಪ್ರಾಣ ಪ್ರಾಣಿಗಳನ್ನು ಕಾಡಿನಲ್ಲಿ ಮೇಯಿಸಿ ಬರತಕ್ಕಂತ ಒಂದು ವ್ಯವಸ್ಥೆಯನ್ನು ಮಾಡಬೇಕು ಆಮೇಲೆ ಒಳಗಡೆ ಮೇಯಿಸೋರ್ನ ನೀವು ಕೊಡ್ಬೇಡಿ ಕೊಡ್ಬೇಡ ಕಾಡ ಹೇಳಿದ್ರೆ ಕಾಡೊಳಗಡೆ ಮೇಯ್ಸಾಗ ದನಗಳ ರಿಸ್ಟ್ರಿಕ್ಷನ್ ಇಲ್ಲ ನಿಮ್ಗೆ ಎಲ್ಲೂ ನೀವೆಲ್ಲೂ ಮೇಸಿ ರಿಸ್ಟ್ರಿಕ್ಷನ್ ಇಲ್ಲ ಅದೆಲ್ಲ ಮಾಡ್ಬೇಡಿ ಸರ್ ಜನಗಳು ಮೇಯೋಕೆ ನೀವು ಯಾವ್ದು ಕಾಣ್ಕೊತು ಅಂದ್ರೆ ಕೊಡ್ಬೇಡಿ ಇಲ್ಲಿ ಹೋಗ್ತಾ ಇತ್ತು ಒಂದ್ ಹತ್ತು ದಾರಿ ಇತ್ತು ಇಲ್ಲಿಂದ ಅಲ್ಲಿ ತನಕ ಇಲ್ಲಿಂದ್ರೈನ್ ಇಲ್ಲ ನಮ್ಗೆ ಸರ್ ಇಲ್ಲಿ ಇದು ಟೈಗರ್ ಪ್ರಾಜೆಕ್ಟ್ ಆಯ್ತು ಫಸ್ಟ್ ವೈಲ್ಡ್ ಲೈಫ್ ಆಯ್ತು ನಮ್ಗೆ ಯಾರಿಗೂ ಗೊತ್ತಿಲ್ಲ ಸರ್ ಹಳ್ಳಿಯವ್ರಿಗೆ ಗೋಮಾಳ ಬಿಟ್ಟಿಲ್ಲ ಲಕ್ಷಾಂತರ ದನಗಳಿತ್ತು ಇತ್ತು ಎಲ್ಲಾ ಮಾರಿ ಮಾರಿ ಹಾಳ್ ಮಾಡ್ಕೊಂಡು ಪಳ್ಳಿ ಕಾರು ಇಲ್ಲ ಎಲ್ಲ ಹೊಂಟೋಯ್ತು ಹೋಯ್ತು ಅಂದ್ರೆ ಮೈಸಿಲ್ಲ ಅರ್ಧ ಲೀಟರ್ ಹಳ್ಳಿ ಕಾರು ಒಂದ್ ಲೀಟರ್ ಕರದ್ರೆ ಹೆಚ್ಚು ಇಲಾಚಿ ದನಗಳು ಜಾಸ್ತಿ ಕೊಡ್ತವೆ ಅವ್ನ ಮನೆ ಕಾಡು ಆಗಲ್ಲ ಎಳ್ಳಿ ಕಾರನ ಅದ್ ಅರ್ಧ ಲೀಟರ್ ಕಟ್ ಹಾಕೊಂಡು ಇಬ್ರು ಮೈಸಾಗಲ್ಲ ಇರೋದ್ ಕಾಲ ಏನ್ ಮೈಸೂರು ಎಲ್ಲ ಕಾರ್ದ ಎರಡ್ ಲೀಟರ್ ಎರಡು ವರ್ ಲೀಟರ್ ಗೆ ನೂರು ರೂಪಾಯಿ ದುಡ್ಡು ಬರ್ಬೋದು ಒಬ್ಬ ಮನುಷ್ಯನ ಸಾಕಾಗುತ್ತೆ ವಾಸಿ ಒಬ್ಬ ಸದ್ಗಣ ಕಾಯಣ ನೂರು ರೂಪಾಯಿ ಸಾಕಾಗಲ್ಲ ಅದನ್ನ ಕಾಡ್ಗೆ ಓಡಿಸ್ತೀವಿ ಅಲ್ವಾ ನೀವ್ ಅಲ್ಲೋಗಿ ಇಲ್ಲೋಗಿ ಅಂದ್ರೆ ಅಂದ್ರೆ ಕಾಡಲ್ಲಿ ಮೈಸೂರು ಮನಲ್ ಕಟ್ಟ ಮೈಸಾಗುತ್ತಿಕ್ಷನ್ ಇಲ್ಲ ಯಾರೋ ಅಷ್ಟೇ ನೀವು ಕೇಳ್ಬೇಕಾ

ಕಿರ್ಬೋ ಉನಿ ತಿನ್ಕೋತು ಅಂತ ಇವ್ರನ್ನ ನಾವ್ ಕರ್ಕೊಂಡು ಚೋಳಿ ತಮ್ಮ ಈಗ ಈಗ ಅವ್ರು ಹೇಳಲ್ಲ ರಿಸ್ಟ್ರಿಕ್ಷನ್ ಇಲ್ಲ ಅಂತ ಇನ್ ಪುನ್ ಪುನಃ ಪದೇ ಪದೇ ನೀವ್ ನೆಕ್ಸ್ಟ್ ಹೇಳ್ಬೋದಲ್ಲ ನೂರ್ ಮೂಟಿ ಆಗದ ತಗೋಬಂದ್ ಎಪ್ಪತ್ತೈದು ಮೂಟ್ ನಿಲ್ಸೋದೆ ನಾವ್ ಹೆಂಗ್ ಸರ್ ಜೀವನ ಮಾಡುದು ರೇಂಜ್ ಇರೋ ನಂಬರ್ ಕೊಡ್ತಾರೆ ಅವ್ರು ಯಾವ ನಂಬರ್ ಕೊಡ್ತಾರೆ ಏನಂತಾನು ಗೊತ್ತಿಲ್ಲ ನಮ್ಗೆ ಫೋನ್ ಮಾಡಿದ್ರೆ ಫೋನ್ ಐತಲ್ಲ ಇವಾಗ ಐವತ್ತು ಎಕರೆ ರಾಗಿ ತಿಂದೈತೆ ಅದಕ್ಕೆ ಒಂದು ಪರಿಹಾರ ಕೊಡ್ಬೇಕು ಅವ್ರಿಗೆ ಇಲ್ಲ ಅಂದ್ರೆ ಶಾಶ್ವತವಾಗಿ ಅವ್ರನ್ನ ಹೊಲ ಮಾಡ್ಬೇಡಿ ಅಂತ ಹೇಳಿ ಇಲ್ಲ ಅವ್ರಿಗೆ ನೀವು ಪರಿಹಾರ ಕೊಟ್ಬಿಡ್ಬೇಕು ವರ್ಷಕ್ಕೆ ಇಸ್ಕುಂಟಲ್ಲಿ ರಾಗಿ ಬೆಳೀತಾರೆ ಆ ರಾಗಿಗೆ ಇವರು ಪರಿಹಾರ ಕೊಟ್ಬಿಡ್ಬೇಕು ಇಲ್ಲ ನಮ್ಗೆ ಅಲ್ಲಿ ಶಾಶ್ವತವಾಗಿ ಆನೆ ಪ್ರದಂಗ್ ಮಾಡಬೇಕು ಇಲ್ಲ ಅಂದ್ರೆ ನಮ್ ಕೈ ಆಗಲ್ಲ ಅಂತ ನಮ್ಗೆ ಲೆಟರ್ ಬರ್ಕೊಂಡು ನಾವು ಮಾಡಿಸ್ ಪರಿಹಾರದ